ಬಹಳಷ್ಟು ನೊಂದಿದ್ದಾರೆ ಈ ಸಮುದಾಯ. ಈ ಸಮುದಾಯಕ್ಕೆ ಒಂದು ಒಳ್ಳೇದಾಗ್ಬೇಕು. ಈ ಸಮಸ್ಯೆನ ಯಾವ ರೀತಿ ಬಗೆಹರಿಸಬಹುದು, ತಮ್ಮ ಅನುಭವ ಹೇಳಿ ಸರ್.
ಸರ್, ಇಲ್ಲಿ ನನ್ನ ಹೆಸರು ಮುರುಗೇಶ್ ಅಂದ್ಬಿಟ್ಟು ಕೋಲಾರ ಜಿಲ್ಲೆಯಿಂದ ಬಂದಿದ್ದೇನೆ. ಇಲ್ಲಿ ಏನಾಗುತ್ತೆ, 49 ಅಲೆಮಾರಿ ಸಮುದಾಯಗಳು ಏನಿದಾವೆ, ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಯಾಕೆ ಅಂತಂದ್ರೆ ಈ ಒಂದು ಕೆಳವರ್ಗದ ಸಮುದಾಯಗಳೇನಿದಾವೆ, ಈ ಕ್ಷಣಕ್ಕೂ ಕೂಡ ಅವ್ರು ಎಷ್ಟೋ ಸಮುದಾಯಗಳಲ್ಲಿ ತಮ್ಮ ಜಾತಿಯ ಐಡೆಂಟಿಫಿಕೇಶನ್ ಪಡ್ಕೊಳ್ಳಿಕ್ಕೇನೆ ಹೋರಾಟ ಮಾಡ್ತಾ ಇದ್ದಾರೆ. ಹೀಗಿರ್ತಕ್ಕಂಥ ಸಮುದಾಯಗಳನ್ನ ನಮ್ಗೆಲ್ಲ ಒಂದು ದೊಡ್ಡ ಭರವಸೆ ಇತ್ತು. ಯಾಕೆಂತಂದ್ರೆ ಕನಿಷ್ಠ ಪಕ್ಷ ಈ ಒಂದು 1% ಮೀಸಲಾತಿಯನ್ನ ನಮಗೆ ಪ್ರತ್ಯೇಕವಾಗಿಟ್ಟಾಗ ನಮಗೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಎದುರಾಗೋದಿಲ್ಲ. ಎಲ್ಲ ನಮ್ಮ ಮೂಲಭೂತ ಸಮಸ್ಯೆಗಳು ಏನಿದಾವೆ ಅದನ್ನೆಲ್ಲವೂ ಕೂಡ ಬಗೆಹರಿಸ್ಕೊಳ್ಳಿಕ್ಕೆ ನಮ್ಗೆ ದಾರಿ ಸುಗಮ ಆಗುತ್ತೆ ಅಂತಕ್ಕಂಥ ಒಂದು ಬಲವಾದ ನಂಬಿಕೆ ನಮ್ಮೆಲ್ಲರಲ್ಲೂ ಇತ್ತು. ಆದ್ರೆ ಈ ಏನು ಅಹಿಂದ ನಾಯಕರು ಅಂತ ಹೇಳ್ಕೊಳ್ತಾರೆ ನಮ್ಮ ಸಿದ್ದರಾಮಯ್ಯ ಅವರು, ಅವರಿಂದ ನಮಗೆ ವಿಷಪ್ರಾಶನ ಆಗುತ್ತೆ ಅಂತಕ್ಕಂಥ ಅನುಮಾನ ಯಾರಲ್ಲೂ ಇರ್ಲಿಲ್ಲ. ಯಾಕೆಂತಂದ್ರೆ ನಮಗೆ ಯಾರಿಂದ ಮೋಸ ಆದ್ರೂ ಕೂಡ ಮಾನ್ಯ ಸಿದ್ದರಾಮಯ್ಯ ಅವರಿಂದ ಮೋಸ ಆಗೋದಿಲ್ಲ ಅಂತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ನಂಬಿಕೆ ನಮ್ಮಲ್ಲಿತ್ತು. ಬಟ್ ಇವತ್ತು ನಮ್ಮ ನಂಬಿಕೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಸುಳ್ಳು ಮಾಡಿದ್ದಾರೆ, ಆಯ್ತಾ? ನಮ್ಮ ನಂಬಿಕೆಯನ್ನ ಸುಳ್ಳು ಮಾಡಿದ್ದಾರೆ. ಇವತ್ತು ಇಷ್ಟು ವರ್ಷಗಳ ಅವರ ರಾಜಕೀಯ ಒಂದು ಅನುಭವ ಏನಿತ್ತು, ಅವರ ಇಷ್ಟು ವರ್ಷಗಳ ಒಂದು ಹೆಸರೇನಿತ್ತು, ಆ ಹೆಸರನ್ನ ಕ್ಷಣ ಮಾತ್ರದಲ್ಲಿ ಅವರು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದನ್ನ ಸ್ಪಷ್ಟವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಹೇಳಿ.
ಸರ್, ಇನ್ನೊಂದು ಕಹಿಯಾದ ಪ್ರಶ್ನೆ, ನೀವು ಕಹಿಯಾಗಿ ಉತ್ತರ ಕೊಡ್ಬೇಕು. ನಿಷ್ಠೂರಾಗಿ ಏನಾಗುತ್ತೆ, ಯಾರಿಗೂ ಮೆಚ್ಚಿಸ್ಬೇಕು ಅಂತ ಇಲ್ಲ.
ಖಂಡಿತ ಇಲ್ಲ, ಹೇಳಿ ಸರ್.
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎಲ್ಲಾ ಒಂದು 101 ಜಾತಿ ಏನಂದ್ರೆ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡ್ಬೇಕು ಅಂತ ಅವರು ಪಣ ತೊಟ್ಟಿದ್ರು. ಬಟ್ ಆದ್ರೆ ನೀವು ಮಾತಾಡುವಾಗ ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಅಕ್ಕ ತಂಗಿರು, ನಮ್ಮ ಬಂಧು ಬಳಗ ಅಂತಿರಲ್ಲ, ನೀವು ಕೂಡ ಎಲ್ಲೋ ಅವ್ರಿಗೆ ಕನ್ಫ್ಯೂಷನ್ ಮಾಡಿರ್ಬೋದೇನೋ ಅಂತ.
ಸರ್, ಖಂಡಿತವಾಗ್ಲೂ ಇಲ್ಲ. ಇದನ್ನ ನಾವು ಖಂಡಿತವಾಗಿ ಕನ್ಫ್ಯೂಸ್ ಮಾಡಿದೀವಿ ಅಂತ ಹೇಳಕ್ ಹೋಗೋದೇ ಇಲ್ಲ. ಯಾಕೆ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ. ಯಾಕಂದ್ರೆ ಇವತ್ತು ತಳ ಸಮುದಾಯಗಳು ಇವತ್ತು 49 ಒಂದು 59 ಅಲೆಮಾರಿ ಸಮುದಾಯಗಳು ಏನಿದಾವೆ, ಆ ಸಮುದಾಯಗಳಲ್ಲಿ ಇವತ್ತು ಎಷ್ಟೋ ಗ್ರೌಂಡ್ ಲೆವೆಲ್ ಇದಾವೆ. ಅವತ್ತು ಇವತ್ತು ಕೂಡ ಗುಡಿಸಲಲ್ಲಿ ಬದುಕ್ತಾರೆ, ಗುಡಾರಗಳಲ್ಲಿ ಬದುಕ್ತಾರೆ, ಇವತ್ತು ಟೆಂಟ್ಗಳಲ್ಲಿ, ಕೆರೆ ಬದಿಗಳಲ್ಲಿ, ರಸ್ತೆ ಬದಿಗಳಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಅವರಿಗೆ ಸ್ಪಷ್ಟವಾದ ಮಾಹಿತಿ ಇದೆ. ಆ ಮಾಹಿತಿ ಇದ್ದು ಕೂಡ ಈ ಜನಕ್ಕೆ ಒಂದು ಸಂಘಟನೆ ಇಲ್ಲ. ಇವರಲ್ಲಿ ಮುಖ್ಯವಾಗಿ ವೋಟಿಂಗ್ ಪವರ್ ಇಲ್ಲ. ಯಾಕಂದ್ರೆ ನಮ್ದು ಇರ್ತಕ್ಕಂಥ ಬೆರಳು ಎಣಿಕೆ ಅಷ್ಟು ಜನಸಂಖ್ಯೆಗಳಷ್ಟೇನೆ. ಇವಾಗ ಇವಾಗ ನಾವೆಲ್ಲ ಒಂದೊಂದು ಕಡೆ ಸಂಘಟನೆ ಆಗಿ ಸಂಘಟನೆ ಕಟ್ಕೊಳ್ತಾ ಇದೀವಿ ಬಿಟ್ರೆ ನಮ್ಮಲ್ಲಿ ಸಂಘಟನೆ ಇಲ್ಲ, ಆರ್ಥಿಕವಾಗಿ ನಾವು ಬಲಗೊಂಡಿಲ್ಲ, ರಾಜಕೀಯವಾಗಿ ಬಲಗೊಂಡಿಲ್ಲ, ಶೈಕ್ಷಣಿಕವಾಗಿ ನಾವು ಮುಂದುವರೆದಿಲ್ಲ. ಈ ಎಲ್ಲ ನಮ್ಮ ವೀಕ್ನೆಸ್ ಏನಿದಾವೆ, ಇವ್ರು ಏನು ಮಾಡೋದಿಲ್ಲ, ಇವ್ರಿಗೆ ನಾನು ಮೋಸ ಮಾಡಿದ್ರು ಕೂಡ ಇವ್ರು ನನ್ನನ್ನು ದೊಡ್ಡ ಧ್ವನಿಯಿಂದ ಕೇಳೋಂತ ಶಕ್ತಿ ಇವರಲ್ಲಿ ಇಲ್ಲ ಅಂತಕ್ಕಂಥ ಒಂದೇ ಒಂದನ್ನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಮೋಸ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಇಡೀ ರಾಜ್ಯದ ಜನತೆ ಕಾಣ್ತಾ ಇದೆ.
ಅಲೆಮಾರಿಗಳ ಹೋರಾಟಕ್ಕೆ
1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಡೆಲ್ಲಿವರೆಗೂ ಹೋರಾಟ, ಡೆಲ್ಲಿವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ? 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 ಜೈ ಭೀಮ್! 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 ಜೈ ಅಲೆಮಾರಿ! ಜೈ ಅಲೆಮಾರಿ! ಜೈ ಅಲೆಮಾರಿ! ಜೈ ಅಲೆಮಾರಿ!